ನಮಸ್ಕಾರ ಸ್ನೇಹಿತರೆ, ರಾಮಾಯಣ ಅಂದ ತಕ್ಷಣವೇ ನೆನಪಿಗೆ ಬರೋದು ಶ್ರೀರಾಮಚಂದ್ರ, ಸೀತಾಮಾತೆ, ಲಕ್ಷ್ಮಣ ಹಾಗೂ ವೀರ ಶೂರ ಪರಾಕ್ರಮಿ ರಾಮನ ಬಂಟ ಎಂದೆಲ್ಲ ಕರೆಸಿಕೊಳ್ಳುವ ಹನುಮಂತ. ರಾಮಾಯಣದ ಪ್ರಕಾರ ಅಂಜನಾದೇವಿ ಎಂಬ ಅಪ್ಸರೆಯು ಭೂಮಿಯಲ್ಲಿ ಶಾಪದ ಫಲವಾಗಿ ವಾಸಿಸುತ್ತಿದ್ದರು. ಅವರು ಶಿವನ ಆರಾಧನೆ ಮಾಡಿ ಮಗನಾಗಿ ಶ್ರೀ ಹನುಮಂತನನ್ನು ಪಡೆದರು. ಹನುಮಂತನ ಜನ್ಮ ಈ ಬೆಟ್ಟದ ಮೇಲೆ ನಡೆದಿದ್ದಾಗಿ ನಂಬಲಾಗುತ್ತದೆ. ಆದ್ದರಿಂದ ಇದಕ್ಕೆ ಅಂಜನಾದ್ರಿ ಎಂಬ ಹೆಸರು ಬಂದಿದೆ. ಹನುಮಂತನು ವಾಯುದೇವನ ಪುತ್ರನಾಗಿದ್ದು ಈ ಪ್ರದೇಶವನ್ನು hanuman ಭಕ್ತರು ಅತ್ಯಂತ ಪವಿತ್ರವೆಂದು ಪರಿಗಣಿಸುತ್ತಾರೆ. ಹಂಪಿ ಹಿಂದೆ ವಿಜಯನಗರ ಸಾಮ್ರಾಜ್ಯದ ಪ್ರಮುಖ ಭಾಗವಾಗಿದ್ದು ಈ ಬೆಟ್ಟ ಸಹ ಅದರ ಭಾಗವಾಗಿತ್ತು. ವಿಜಯನಗರದ ರಾಜರು ಹಾಗೂ ಪ್ರಜೆಗಳು ಈ ಸ್ಥಳವನ್ನು ಭಕ್ತಿಪೂರ್ವಕವಾಗಿ ಪೂಜಿಸುತ್ತಿದ್ದರು. ಹಂಪಿಯ ಸುತ್ತಲೂ ಹಲವಾರು hanuman ಮಂದಿರಗಳಿದ್ದು ಅಂಜನಾದ್ರಿ ಬೆಟ್ಟದ ಶಿಖರದಲ್ಲಿರುವ ಹನುಮಂತನ ಮಂದಿರ ಅತ್ಯಂತ ಪ್ರಸಿದ್ಧವಾಗಿದೆ. ಈ ಬೆಟ್ಟವು ತುಂಗಭದ್ರಾ ನದಿಯ ಪಶ್ಚಿಮ ತಟದ ಬಳಿ ನೆಲೆಗೊಂಡಿದೆ. ಬೆಟ್ಟದ ಮೇಲಿರುವ hanuman ದೇವಸ್ಥಾನ ಪ್ರಾಚೀನ ತಿರುಪತಿ ದೇವಾಲಯಗಳ ಶೈಲಿಯಲ್ಲಿದೆ. ಬೆಟ್ಟದ ಮೇಲಿನಿಂದ ಹಂಪಿಯ ಐತಿಹಾಸಿಕ ಶಿಲಾಮಯ ಪ್ರಪಂಚ ಹಾಗೂ ತುಂಗಭದ್ರಾ ನದಿ ಬಹಳ ಸುಂದರವಾಗಿ ಕಾಣುತ್ತದೆ. hanuman ಜಯಂತಿ ಸಂದರ್ಭದಲ್ಲಿ ಭಕ್ತರು ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿಗೆ ಬರುತ್ತಾರೆ. ಬೆಟ್ಟ ಹತ್ತಲು ಐನೂರ ಎಪ್ಪತ್ತೈದು ಮೆಟ್ಟಿಲುಗಳು ವ್ಯವಸ್ಥೆ ಇದೆ. ಇದು ಆಧ್ಯಾತ್ಮಿಕ, ಐತಿಹಾಸಿಕ ಮತ್ತು ಪ್ರಕೃತಿ ಪರ್ಯಟನೆಗೆ ಸೂಕ್ತ ಸ್ಥಳವಾಗಿದೆ. anjanadri betta hanuman ಭಕ್ತರು ಹಾಗೂ ಪ್ರವಾಸಿಗರಿಗೆ ಆಕರ್ಷಣೆಯ ಸ್ಥಳವಾಗಿದ್ದು ಹಿಂದೂ ಪೌರಾಣಿಕ ಇತಿಹಾಸವನ್ನು ಒಳಗೊಂಡ ಒಂದು ಮಹತ್ತರವಾದ ತಾಣವಾಗಿದೆ. ನೋಡಿ ಸ್ನೇಹಿತರೆ, ಯಾರೆಲ್ಲ ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿದ್ದೀರಾ, ಅಂಜನಾದ್ರಿ ಬೆಟ್ಟದಲ್ಲಿ ನಿಮಗೆ ಏನು ಇಷ್ಟವಾಗಿತ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.